ನಮಸ್ಕಾರ ವೀಕ್ಷಕರೇ, ವಾಟ್ಸಪ್ ದುನಿಯಾದಲ್ಲಿ ಎಷ್ಟೆಷ್ಟು ಇನ್ಫಾರ್ಮೇಷನ್ಗಳು ಬರ್ತಾ ಇರುತ್ತೆ, ನಿಮಗೂ ಕೂಡ ತಿಳಿಸ್ತಾ ಇರ್ತೀವಿ, ನೀವು ತಿಳ್ಕೊಂಡಿರ್ತೀರಾ. ಆದರೂ ಕೂಡ ಕೆಲವೊಂದನ್ನ ತಿಳ್ಕೊಳ್ಳೇಬೇಕಾಗುತ್ತೆ.
Talking about W W three, you should know that this is gonna be the first weapon of choice. Even The Simpsons predicted it.
Maybe not tomorrow, maybe never, but it's coming, and soon.
An E M P?
You know what that means!
Hand scissors.
This woman explains the ramifications and the impact that an E M P attack would have on the U S.
And I should say that the E M P committee, their estimate was eight to nine out of every ten Americans could lose their life by the end of the first year. Half a million people in the air at any given time on a thousand flights, right? So that's lost. So that's half a million people at any moment. Very quickly after that, the SCADA systems begin to fail and you have fire, you have flood. Within seventy-two hours, you have meltdown at all nuclear facilities. Refrigeration has gone out at supermarkets and at the regional food warehouses. So the food supply ends. You know, there's no access to A T Ms or money or financial structure of any t- any type, no access to your prescription medications, you know, no access to law enforcement, and no clean water and no food.
We are terrible at listening to warnings about disaster.
That's why everyone in my family has a copy of this book. You'll learn how to protect your home with the E M P shield, build your own hydro generator, learn how to make black powder, the dry. What the fuck ain't nobody talking about this stuff? Because it
ಇದರಲ್ಲಿ ಒಂದು ವಿಷಯನ ತಿಳಿಸ್ತಾರೆ, ಸಿಂಪ್ಸನ್ ಶೋ ಆಗಿರ್ಬೋದು, ಅದಕ್ಕೆ ಈಕ್ವಲೆಂಟ್ ಆಗಿ ನಡೀತಾ ಇದೆ ಅಂತ. E M P, electromagnetic pulse, ಇದೇನಂದ್ರೆ ನಾವು ಬಳಸ್ತಾ ಇದೀವಲ್ಲ, ಈವನ್ ಬ್ಯಾಟ್ರಿಯಿಂದ ಆಪರೇಟೆಡ್ ಎಕ್ವಿಪ್ಮೆಂಟ್ಸ್ ಕೂಡ ವರ್ಕ್ ಆಗೋದಿಲ್ಲ ಅಂತ ಪಲ್ಸ್ ಅನ್ನ ಜನರೇಟ್ ಮಾಡುವಂತ ಮಿಷಿನ್ಗಳನ್ನ ಕಂಡುಹಿಡಿತಾ ಇದ್ದಾರೆ. ಈ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಪಲ್ಸ್ ಒಂದು ಸಲ ಜನರೇಟ್ ಮಾಡುವಂತ ಶಕ್ತಿಯಿಂದ ನಮ್ಗೆ ಕುಡಿಯೋದಕ್ಕೆ, ತಿನ್ನೋದಕ್ಕೆ ಆಹಾರ ಸಿಗದೆ ಇರೋದ್ ರೀತಿ ಆಗ್ಬೋದು. ಜನರೇಟರ್ಗಳು ವರ್ಕ್ ಆಗ್ತಾ ಇತ್ತಲ್ಲ, ಆ ಜನರೇಟರ್ಗಳು ಕೂಡ ವರ್ಕ್ ಆಗೋದಿಲ್ಲ ಅಂತ ಸಿಸ್ ಆ ಪರಿಸ್ಥಿತಿ ಬರುತ್ತೆ ಅನ್ನೋದು ಇದು ಒಂದು ಎಕ್ಸಾಂಪಲ್ ಆಗಿ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಅವ್ರು ತಿಳಿಸ್ತಾ ಇರೋ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು. ಸುಮಾರು ಎಂಟರಿಂದ ಒಂಬತ್ತು ಜನ ಲಾಸ್ ಮಾಡ್ಕೋಬೇಕಾಗತ್ತೆ ಅವರ ಲೈಫ್ನ ಹತ್ತು ಜನದಲ್ಲಿ. ಅಂದ್ರೆ ಎಷ್ಟು ಪರ್ಸೆಂಟು? ನೂರರಲ್ಲಿ ಹತ್ತು ಜನ ಮಾತ್ರ ಉಳ್ಕೊಳ್ತಾರೆ. ಅದು ಯಾವಾಗ ಬೇಕಾದ್ರೂ ಆಗ್ಬೋದು. ಇದು ಜಸ್ಟ್ ಸ್ಟಾರ್ಟಪ್ ಅಂತ ಅನ್ಕೊಳ್ಳಿ. ಹತ್ತು ಜನದಲ್ಲಿ ಒಬ್ರು ಮಾತ್ರ ಉಳಿತಾರೆ ಅಂತಾನೆ ಹೇಳ್ತಾ ಇದೆ. ಅಮೇರಿಕಾದವ್ರು ಹೇಳ್ತಾ ಇರೋದು ಇದು, ನಾವಲ್ಲ. ಇರುವಂತ ನ್ಯೂಕ್ಲಿಯರ್ ವೆಪನ್ಸ್ಗಳೆಲ್ಲ ಬೂದಿ ಆಗ್ಬಿಡ್ಬೋದು ಇದ್ದಕ್ಕಿದ್ದಾಗೆ. ಎಲ್ಲ ಟೆಕ್ನಾಲಜಿಗಳು ನಿಂತೋಗುತ್ತೆ, ಎ ಟಿ ಎಮ್ಗಳು ವರ್ಕ್ ಆಗೋದಿಲ್ಲ, ರೆಫ್ರಿಜರೇಟರ್ ವರ್ಕ್ ಆಗೋದಿಲ್ಲ, ಫುಡ್ ಟೋಟಲಿ ನಿಂತೋಗ್ಬಿಡುತ್ತೆ, ಯಾವುದೂ ಕೂಡ ವರ್ಕ್ ಆಗೋದಿಲ್ಲ ಭೂಮಿ ಮೇಲೆ ಅಂತ ಪರಿಸ್ಥಿತಿ ಬರುತ್ತೆ ಅಂತ ಅಮೇರಿಕಾದವರೇ ಹೇಳ್ತಾ ಇದ್ದಾರೆ. ಲೆಕ್ಕ ಹಾಕೊಳ್ಳಿ, E M P electromagnetic pulse ಅನ್ನೋದು ಆ ಮಟ್ಟಕ್ಕೆ ಇಂಪ್ಯಾಕ್ಟ್ನ ಕ್ರಿಯೇಟ್ ಮಾಡುತ್ತೆ. ಆಲ್ರೆಡಿ ಅದನ್ನ ಟ್ರಯಲ್ ಕೂಡ ಕೆಲವಷ್ಟು ಕಡೆ ಮಾಡಿದ್ದಾರೆ. ಮೇಜರ್ ಆಗಿ ಅದರಿಂದ ಇಂಪ್ಯಾಕ್ಟ್ ಆದಾಗ ಬಚಾವ್ ಆಗೋದಕ್ಕೆ ಎಷ್ಟೆಷ್ಟೋ ಜನ ಈ ತರ ಬುಕ್ಗಳನ್ನ ಪ್ರಿಂಟ್ ಮಾಡಿ ಸೇಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಮ್ಮಲ್ಲಿ ನಾವು ಬೇಸಿಕ್ ಏನನ್ನ ಬಳಸ್ಕೋಬೇಕು. ಈಗ ಕೆಲವಷ್ಟಕ್ಕೆ ನಾವು ಫಿಕ್ಸ್ ಆಗ್ಬಿಟ್ಟಿರ್ತೀವಿ ಆಟೋಮೇಷನ್ಗೆ. ಆಟೋಮೇಷನ್ ಬಿಟ್ಟು ಬೇಸಿಕ್ನ ಯಾವ ರೀತಿ ಬಳಸ್ಕೋಬೇಕು, ಇಟ್ಟು ರೂಪದ ಆಗಿರ್ಬೋದು, ಚಟ್ನಿ ಮಾಡೋದಾಗಿರ್ಬೋದು, ಈ ಥರದ್ದು ಎಷ್ಟೆಷ್ಟೋ ಇರುತ್ತೆ. ಅಂಥದ್ದನ್ನೆಲ್ಲ ಬೇಸಿಕ್ಕನ್ನ ನಾವು ಇಟ್ಕೋಬೇಕಾಗತ್ತೆ ನಮ್ಮ ಸುತ್ತಮುತ್ತ, ಅದು ನಮ್ಮನ್ನ ಕಾಪಾಡುತ್ತೆ ಅನ್ನೋದಕ್ಕೊಂದು ಎಕ್ಸಾಂಪಲ್ ಇದು. ನಾವಿಂಥ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ, ತಿಳಿಸ್ತಾ ಹೋಗೋಣ ಒಂದು ನಾಲ್ಕು ಜನಕ್ಕೆ, ಇದರಿಂದ ಫ್ಯೂಚರ್ ಅನ್ನೋ ಚೆನ್ನಾಗಿರುತ್ತೇನೋ. ಇದು ಆಲ್ರೆಡಿ ಕಂಡುಹಿಡಿದಿರುವಂಥ ಟೆಕ್ನಾಲಜಿಗಳು ಇ ಎಂ ಪಿ ಅನ್ನೋದು. ಈವನ್ ಸೌತ್ ಕೊರಿಯಾ ಇದನ್ನ develop, even North Korea, South Korea develop ಮಾಡ್ತಾ ಇದ್ದಾವೆ. ಅಮೆರಿಕಾದಲ್ಲೂ ಇಂಥ ಡೆವಲಪ್ ಮಾಡ್ತಾ ಇದ್ದಾರೆ. ಅಲಾಸ್ಕಾದಲ್ಲಿ ಟ್ರಯಲ್ ಮಾಡೋದಕ್ಕೂ ಹೋಗಿದ್ರು, ಬಟ್ ಕೆಲವಷ್ಟು ಪ್ರೆಷರ್ ಇಂದ ಅದನ್ನ ಹೋಲ್ಡ್ ಮಾಡಿದ್ದಾರೆ. ಅದು ಟ್ರಯಲ್ಗಳಾದಾಗ ಅದ್ರ ಇಂಪ್ಯಾಕ್ಟು ಸುಮಾರು ಎಂಟುನೂರು ಕಿಲೋಮೀಟರ್ ತನಕ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಬೇರೆದಕ್ಕೆ ಬಳಸ್ಕೋಬೇಕು ಅಂತ ಅವರು ಟ್ರೈ ಮಾಡ್ತಾ ಇದ್ದಿದ್ದು, ಕಂಡುಹಿಡಿತಾ ಇದ್ದಿದ್ದು ಸೋಲಾರ್ ವೇವ್ಸ್ ಏನಾದ್ರು ಭೂಮಿ ಕಡೆ ಬಂದಾಗ ಈ ಇ ಎಂ ಪಿ ಬಳಸಿ ಆ ವೇವ್ಸ್ನ ಅಪೋಸ್ ಮಾಡೋದಕ್ಕೆ ನಾವ್ ಇದನ್ನ ಕಂಡುಹಿಡಿತಾ ಇದೀವಿ ಅಂತ ಹೇಳಿದ್ರು. ಆದ್ರೆ ಅದು ಈಗ ಮನುಕುಲಕ್ಕೆ ಕಂಟಕ ಆಗುವಂತ ಚಾನ್ಸಸ್ ಬರಬಹುದು ಅಂತಾನೆ ಅಲ್ಲಿರುವಂತ ಸೈಂಟಿಸ್ಟ್ಗಳು ಹೇಳ್ತಾ ಇರೋದು, ಸೋಷಿಯಲಿಸ್ಟ್ಗಳು ಹೇಳ್ತಾ ಇರೋದು. ನೋಡೋಣ ಯಾವ್ಯಾವ್ದ್ರಿಂದ ಏನೇನಾಗುತ್ತೆ, ಅದಕ್ಕೆ ಸಿದ್ಧತೆಗಳನ್ನ ನಾವೇನ್ ಮಾಡ್ಕೋಬೇಕು ಅಂತ. ಫ್ಯೂಚರ್ ಕಳ್ತನ ಯಾವ ತರ ಮಾಡಬಹುದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ನೋಡಿ, ಯಾರೋ ಒಬ್ರು ಹಾಕಿರುವಂತದ್ದು ಫ್ಯೂಚರ್ ಅಲ್ಲಿ ಕಳ್ತನ ಯಾವ ತರ ಬದಲಾಗುತ್ತೆ ಅಂತ.
What the fucking whoa?
Give me your fucking money! Put your wallet in the bag! Do it, motherfucker!
I'm not giving you my fucking wallet. Is that a gun? Whoa, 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 oh, Jesus Christ.
Did I stutter, bitch?
Hang on, I got it, I got it, I got it.
I will shoot you in the fucking face! Put the money in the bag now! What you got? What you got?
All right, it's in the bag, it's in the bag. Chill, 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 chill.
I'm chill as fuck!
ನೋಡೋ ನೋಡೋದ್ರಲ್ಲ, ರೋಬೋಟ್ಗಳು ಬಳಸ್ಕೊಂಡು ಕಳ್ತನ ಮಾಡುವಂಥ ಲೆವೆಲ್ಗೆ ಫ್ಯೂಚರ್ ಟೆಕ್ನಾಲಜಿಯನ್ನು ಬೆಳೆದ್ಬಿಡುತ್ತೆ ಏನೋ ಅನ್ನೋದು ಇದು ಒಂದು ಎಕ್ಸಾಂಪಲ್. ಯಾವ್ಯಾವ ರೀತಿ ಫ್ಯೂಚರ್ ಅನ್ನೋದು ಬದಲಾಗಬಹುದು, ಒಳ್ಳೇದಕ್ಕೂ ಬಳಸ್ಕೋಬೋದು, ಕೆಟ್ಟದಕ್ಕೂ ಬಳಸ್ಕೋಬೋದು ಟೆಕ್ನಾಲಜಿನ ಅನ್ನೋ ಹಾಗೆ ಇಲ್ಲಿ ಈ ವಿಡಿಯೋದಲ್ಲಿ ಅರ್ಥ ಆಗಿದ್ದೇನು, ಜನ ಆದಷ್ಟು ಕೆಟ್ಟದಕ್ಕೆ ಬಳಸ್ಕೊಳ್ತಾರೆ ಟೆಕ್ನಾಲಜಿನ ಈಸಿಯಾಗಿ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಷ್ಟೇ. ಈ ವಿಡಿಯೋ ಒಂದ್ಸಲ ನೋಡಿ, ದೇವಸ್ಥಾನಕ್ಕೆ ಜನ ಯಾಕೆ ಹೋಗ್ತಾ ಇದ್ರು? ಪೂಜೆ ಮಾಡೋದಕ್ಕೆ, ಭಕ್ತಿಯಿಂದ ಬೇಡ್ಕೊಳ್ಳೋದಕ್ಕೆ. ಇಲ್ಲೇನಾಗ್ತಾ ಇದೆ, ಎಲ್ಲರೂ ದೇವ್ರು ನೋಡೋದು ಬಿಟ್ಬಿಟ್ಟು ಎಲ್ಲ ಮೊಬೈಲಲ್ಲಿ ಇಟ್ಕೊಂಡು ಸೆಲ್ಫಿ ಹೊಡ್ಕೊಳ್ಳೋದು, ಏನ ಮೊಬೈಲಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದ್ರಲ್ಲಿ ಜನ ಬ್ಯುಸಿ ಆಗಿರ್ತಾರೆ. ಈ ತರ ಮಾಡ್ಕೊಳ್ಳೋದಿದ್ರೆ ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು, ಅಲ್ಲಿ ನಿಂತ್ಕೊಂಡು ಯಾಕೆ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೋಬೇಕು? ಟಿವಿನಲ್ಲಿ ಅದ್ರ ವಿಡಿಯೋ ಬರ್ತಾ ಇರುತ್ತೆ, ಮೊಬೈಲಲ್ಲೇ ಬರ್ತಾ ಇರುತ್ತೆ, ನೋಡ್ಕೊಂಡ್ರೆ ಆಗೋದಿಲ್ವಾ? ಅಲ್ಲಿ ನೋಡಿ ಕೈ ಮುಗಿಯೋರ್ಗಿಂತ ಜಾಸ್ತಿ ಮೊಬೈಲಲ್ಲಿ ವಿಡಿಯೋ ಮಾಡೋರೇ ಜಾಸ್ತಿ ಇರ್ತಾರೆ. ಇದೇ ನಮ್ಮಲ್ಲಿ ಬದಲಾವಣೆ ಆಗಿರುವಂಥದ್ದು. ಎಲ್ಲ ಕಡೆ ಅದಕ್ಕೇನೆ ಎಷ್ಟೆಷ್ಟು ದೇವಸ್ಥಾನಗಳಲ್ಲಿ ಮೊಬೈಲ್ನ ಬ್ಯಾನ್ ಮಾಡಿರೋದು. ಬಿಟ್ರೆ ಅಲ್ಲೂ ಮೊಬೈಲ್ ಇಟ್ಕೊಂಡು ಸೆಲ್ಫಿ ಹೊಡ್ಕೊಳ್ಳೋದಕ್ಕೆ ರೆಡಿ ಆಗಿರ್ತಾರೆ. ಇದು ಹಿಂದೂ ಧರ್ಮದ ಒಂದು ಪ್ರಾಬ್ಲಮ್ ಅಂತಾನೆ ಅನ್ಕೋಬೇಕೇನೋ. ಎಲ್ಲರೂ ಫಸ್ಟ್ ನಾವೇನ್ ಮಾಡ್ತೀವಿ, ಮೊಬೈಲಲ್ಲಿ ಫೋಟೋ ಹೊಡ್ಕೊಂಬಿಟ್ಟು ಮೊಬೈಲಲ್ಲೇ ನೋಡ್ಕೊಂಬಿಡ್ತೀವಿ. ಅಲ್ಲಿ ತನಕ ಯಾಕೆ ಹೋಗ್ಬೇಕು ಮೊಬೈಲಲ್ಲಿ ಫೋಟೋ ಹೊಡ್ಕೊಂಡು ನೋಡೋದಕ್ಕೆ? ಡೈರೆಕ್ಟಾಗಿ ನೋಡೋದ್ರಿಂದ ನಮ್ಗೊಂದು ಎನರ್ಜಿ ಬರುತ್ತೆ, ಪಾಸಿಟಿವಿಟಿ ಬರುತ್ತೆ ಅಂತ ನಾವು ಹೋಗ್ಬೇಕಾಗತ್ತೆ. ಆದ್ರೆ ನಾವು ಮಾಡ್ತಾ ಇರೋದು ಏನು ತಪ್ಪು ಅನ್ನೋದನ್ನ ಇವಾಗಲಾದ್ರೂ ಅರ್ಥ ಮಾಡ್ಕೊಳ್ಳಿ ಅನ್ನೋದಕ್ಕೆ ಇಂಥ ವಿಡಿಯೋಗಳನ್ನ ಎಷ್ಟೆಷ್ಟೋ ಜನ ಕಳಿಸ್ತಾ ಇರ್ತಾರೆ, ನಿಮಗೆ ತಿಳಿಸ್ತಾನೆ ಇರ್ತೀನಿ.
All right, everyone, get out your remembrance candles.
Granny Lisa, why do we light a candle every Thanksgiving? In remembrance of the great blackout that almost destroyed our town, when we actually had to write things down by hand. <gasps> It started on a cold November day, back when you could actually see snow outside of a museum.
Eleven? This isn't supposed to happen.
Goodbye, autumn. Hello, November. A powerful winter storm is headed our way.
Maybe it's the calm before the storm.
What's the storm?
Could be the calm. You'll find out.
I refuse to be scared unless there's some terrifying new term for it. It's an Arctic blast with a bomb cyclone and a chance of firenado. Or as we in the news business call it, an Arctic-onado.
None of us call it that, Kent.
Pipe down, Arnie. I'm selling hoodies.
Storms are coming. Light switch! Huh? Why do people keep doing that?
Blackout dates.
The blackout?
Great blackout. We had no power and no prospects of getting any.
What is it? What is it? We'll never know! Don't worry, kids. The government will help. The government cannot help itself, let alone you. So to take your minds off your troubles, I propose some kind of games, either hunger or squid.
ಈ ವಿಡಿಯೋ ನೋಡಿದಾಗ ನಮ್ಗೆ ಅರ್ಥ ಆಗೋದು ಸಿಂಪ್ಸನ್ ಶೋ ಎಷ್ಟೆಷ್ಟು ಪ್ರಿಡಿಕ್ಷನ್ಗಳನ್ನ ಮಾಡಿದೆ. ಅಂದ್ರೆ ಬ್ಲ್ಯಾಕ್ ಔಟ್ ಡೇ ಅಂತ ಕರೆದಿದ್ದಾರೆ. ಅಂದ್ರೆ ಪೂರ್ತಿಯಾಗಿ ಕರೆಂಟ್ ಇಲ್ಲದೆ ಇರುವಂತ ದಿನಗಳು ಬರ್ಬೋದು, ಕರೆಂಟ್ ಬಳಸೋದಕ್ಕಾಗದೆ ಇರುವಂತ ದಿನಗಳು ಬರ್ಬೋದು. ಅಂಥದಕ್ಕೆ ಪ್ರಿಪೇರ್ ಆಗುವಂತ ಸಂದರ್ಭಗಳು ಯಾವ ತರ ಇರುತ್ತೆ ಅನ್ನೋದನ್ನ ಪ್ರಿಪ್ರೇಷನ್ ಅವ್ರು ತೋರಿಸ್ತಾ ಹೋಗ್ತಾರೆ. ಕರೆಂಟ್ ಇದ್ರೆ ಏನಾಗುತ್ತೆ, ಇಲ್ಲದೆ ಇದ್ರೆ ಏನಾಗುತ್ತೆ, ನಾವು ಕರೆಂಟ್ ಇಲ್ಲದೆ ಯಾವ ರೀತಿ ಬದುಕೋದನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸೋ ಕೆಲಸ ಮಾಡಿದ್ದಾರೆ. ಒಂದೊಂದು ಎಪಿಸೋಡ್ ಅಲ್ಲಿ ಒಂದೊಂದು ವಿಷಯಗಳನ್ನ ತಿಳಿಸೋ ಕೆಲಸ ಮಾಡಿದ್ದಾರೆ. ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಕೆಲವಷ್ಟು ಅವರು ಆಗುವಂತ ಅದನ್ನ ತಿಳಿಸಿದ್ದಾರೆ. ಬಿಫೋರ್ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಬ್ಯಾಕೆ ಒಂದು ವಿಡಿಯೋ ಮಾಡಿ ಅದ್ರಲ್ಲಿ ತಿಳಿಸಿದ್ದಾರೆ, ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಈ ತರ ಒಂದು ಮೀಟ್ ಆಗುತ್ತೆ ಅಂತ. ಹೌದು, ಒಂದು ಫಾರಿನ್ಸ್ ಎಲ್ಲ ಡೆಲಿಗೇಟ್ಸ್ ಮೀಟ್ ಆಗಿದೆ, ಹೌದು, ಅವ್ರೇನೇನು ಡಿಸ್ಕಷನ್ ಮಾಡಿದ್ದಾರೆ ಅದರಲ್ಲಿ. ಅದಾದ್ಮೇಲೆ ಈಗ ನೋಡ್ತಾ ಇದ್ದೀವಿ ಟಾರ್ನೆಡೋಗಳು, ಆರ್ಟಿಕ್ ಈ ಕಡೆಯಿಂದ ಬರ್ತಾ ಇರುವಂತ, ಅಂದ್ರೆ ಉತ್ತರ ಧ್ರುವದಿಂದ ಬರ್ತಾ ಇರುವಂತ ಟಾರ್ನೆಡೋಗಳನ್ನ ನೋಡ್ತಾ ಇದೀವಿ. ಅದರಿಂದ ಆಗ್ತಾ ಇರೋ ಇಂಪ್ಯಾಕ್ಟ್ಗಳನ್ನ ನೋಡ್ತಾ ಇದೀವಿ. ರಿಲೇಟೆಡ್ that ಅವರು ಆವಾಗಲೇ ಆರ್ಟಿಕ್ ಬ್ಲಾಸ್ಟ್ ಅಂತಾನೆ ಹೇಳಿದ್ದಾರೆ ನೋಡಿ, ಸೈಕ್ಲೋನ್ ಬ್ಲಾ ಬಾಂಬ್ ಅಂತ ಕರೆದಿದ್ದಾರೆ ಆ ಟೈಮ್ನಲ್ಲಿ. ಅಂದ್ರೆ ಸುಮಾರು ಇಲ್ಲಿಗೆ ಲೆಕ್ಕ ಹಾಕೊಳ್ಳೋದಾದ್ರೆ ಹದಿನೇಳು ಹದಿನೆಂಟು ವರ್ಷ ಬಿಫೋರು ಬರ್ದಿರುವಂತ ಕಾಮೆಟ್ ಇದು. ಜಸ್ಟ್ ಒಂದು ವಿಡಿಯೋ ಮಾಡಿ ತಿಳಿಸಿದ್ರು, ಅದು ರಿಯಾಲಿಟಿ ಈಗ ನಡೀತಾ ಇದೆ. ಟಾರ್ನೆಡೋಗಳು ಅಮೇರಿಕಾನ ಕಿತ್ತು ತಿಂತಾ ಇದೆ, ಅದನ್ನೇ ಬ್ಲಾಕ್ ಔಟ್ ಡೇ ಅಂತ ಕರೆದಿದ್ದಾರೆ. ಆ ಥರ ಬ್ಲಾಕ್ ಔಟ್ ಡೇ ಕರೆಂಟ್ ಅನ್ನೋದಿದ್ರೆ ಇನ್ನೂ ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ. ಕರೆಂಟ್ ಇಲ್ಲದೆ ಬದುಕುವಂಥ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ಳಿ ಜನ, ಅದಕ್ಕೆ ಸಿದ್ಧ ಮಾಡ್ಕೊಳ್ಳಿ ಅನ್ನೋ ಒಂದು ಪ್ರಿಪ್ರೇಷನ್ ಟೈಮ್ ಅಷ್ಟೇ ಅದು. ನೀವು ನೋಡ್ತಾ ಇರ್ಬೋದು, ಎಲ್ಲ ಆಫ್ ಮಾಡಿ ಅದು ಪ್ರಿಪೇರ್ ಆಗಿ ಎದುರಿಸೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ. ಈ ಥರದ್ದು ಎಷ್ಟೆಷ್ಟು ಸಿಮ್ಶಾನ್ ಶೋಗಳಲ್ಲಿ ತಿಳಿಸ್ಕೊಂಡು ಹೋಗಿದ್ದಾರೆ. ಇನ್ನು ಜನರಲ್ಲಿ ಕ್ರೂರತ್ವ ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಇದೆ ಅನ್ನೋಕ್ಕೊಂದು ಎಕ್ಸಾಂಪಲ್ ಈ ವಿಡಿಯೋ ನೋಡಿದ್ರೆ ಅರ್ಥ ಆಗಿರ್ಬೇಕು. ಲಾಲ್ಬಾಗ್ ಅಲ್ಲಿ ಹೋಲಿ ಟೈಮ್ನಲ್ಲಿ ಹುಡುಗನ್ಗೆ ಯಾವ ರೀತಿ ಹೊಡೆದ್ರು ಅಂತ, ಹೋಲಿ ಬೇಡ ಅಂತ ಹೇಳಿದ್ದಕ್ಕೇನೆ ಅಲ್ಲಿ ಕ್ರೂರತ್ವ ಎಕ್ಸ್ಪ್ಲೋರ್ಡ್ ಆಯ್ತು. ಇದನ್ನೇ ಕ್ರೂರತ್ವ ಮನುಷ್ಯರಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇರೋದು. ಇದೊಂದು ವಿಡಿಯೋ ಇನ್ನೊಬ್ರು ಕಳ್ಸಿದ್ರು ನೋಡಿ ಸರ್, ತ್ರಿಪುರ ನಲವತ್ತೇಳು students died due to H I V. ಅಂದ್ರೆ ಮಕ್ಕಳಲ್ಲಿ ಏನಾಗ್ತಾ ಇದೆ, ನಾವು ಓದ್ಲಿ ಅಂತ ಮಕ್ಕಳನ್ನಲ್ಲಿ ಕಳಿಸ್ತೀವಿ. ಈ ಕಾಲೇಜಲ್ಲಿ ಏನಾಗಿದೆ, ಎಂಟುನೂರ ಇಪ್ಪತ್ತೆಂಟು ಜನ infected, H I V infected ಇದ್ದಾರೆ. ಇವ್ರದ್ದು ಹಳೆ ಡೇಟಾ ತೆಗೆದು ನೋಡೋದಾದ್ರೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಡೇಟಾ ನೀವು ತೆಗೆದು ನೋಡೋದಾದ್ರೆ ಆನ್ಲೈನ್ ಸಿಗುತ್ತೆ. ಸುಮಾರು ಎಂಟು ಸಾವಿರ ಜನ ಹತ್ತತ್ರ ಎಚ್ ಐ ವಿ ಪೇಷಂಟ್ಸು ಅಲ್ಲಿ ಸಿಕ್ಕಿರುವಂಥದ್ದು ಬರೀ ಒಂದು ಕಾಲೇಜಲ್ಲಿ. ಅಂದ್ರೆ ವಿದ್ಯೆಗಿಂತ ಮಕ್ಕಳು ಜಾಸ್ತಿ ಯಾವ್ದಕ್ಕೆ ಅಡಿಕ್ಟ್ ಆಗಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ತರ ವಿಡಿಯೋಗಳನ್ನ ಜನ ತಿಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ಜನಕ್ಕೆ ಕ್ರುಯಾಲಿಟಿ ಇಷ್ಟ ಆಗ್ತಾ ಇದೆ, ಸೆಕ್ಸ್ ಇಷ್ಟ ಆಗ್ತಾ ಇದೆ, ದುಡ್ಡು ಶೋಕಿ ಅನ್ನೋದು ಇಷ್ಟ ಆಗ್ತಾ ಇದೆ. ಇದೆಲ್ಲ ಅದರಿಂದ ಏನು ಮಾಡಬೇಕು, ಸಮಾಜದ ಬಗ್ಗೆ ಅರಿವು ಅನ್ನೋದು ಹೊರಟೋಗಿದೆ, ಏನು ಒಳ್ಳೇದು ಕೆಟ್ಟದ್ದು ಇದ್ರ ಬಗ್ಗೆ ಯಾವುದು ಯೋಚನೆ ಇಲ್ಲ. ಜನಕ್ಕೇನು ಅವರ ಖುಷಿ ಇಂಪಾರ್ಟೆನ್ಸ್ ಆಗಿದೆ ಅಂತಾನೆ ಈ ವಿಡಿಯೋಗಳನ್ನ ನಂಗೆ ಕಳಿಸ್ತಾ ಇದ್ದಾರೆ. ಇನ್ನ ಇದೇ ತರ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.